ಏನು ಹೇಳ್ತೀನಿ ಇದು? ಟಂಟಣ. ಏನು ಹೇಳ್ತೀನಿ ಇದು?
ಏಯ್.
ಆ? ಏನು?
Camera.
Camera.
Camera GoPro ಬಂತು ಚಿನಿ, ಗೋಪ್ರೋ ತಾಂದಿ. ಟಡಾಡಾಡ. ಅವನ ಮಾಡಲ್ಲಿ ಚಿನಿ. ಗೋಪ್ರೋ ತಂದಿದೆ, ನೋಡೋಣ ಇದು ಹೆಂಗಿದೆ ಏನು ಅಂತ. ನಮ್ಗೆ ದೇವರಾಣಗೂ ಗೊತ್ತಿಲ್ಲ, ಇದ್ರ ಸ್ಪೆಸಿಫಿಕೇಶನ್ನು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನೋಡೋಣ ಇದು ಹೆಂಗಾಗುತ್ತೆ ಏನು. ಹಿಂಗೆ ತೊಗೊಂಬಂದ್ವಿ. ಹಿಂಗೆ OLXಲ್ಲಿ ನೋಡಿದಾಗ ಕಡಿಮೆ ಬಜೆಟಲ್ಲಿ ಸಿಕ್ತು. ಹಂಗಾಗಿ ಕಡಿಮೆ ತಂದಿದ್ದೀವಿ. ನೋಡೋಣ ಇದು ಹೆಂಗಿದೆ ಅಂತ. ನಾನು ನೋಡೋಕ್ಕೂ ಹೋಗಿಲ್ಲ, ಇದ್ರದ್ದು ಏನು ಸ್ಪೆಕ್ ಏನು ಗೊತ್ತಿಲ್ಲ ನನಗೆ. ನೋಡೋಣ ಇದು ಹೆಂಗಿದೆಯೋ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ದೇವ್ರಿಗೆ ಗೊತ್ತು. ನೋಡೋಣ ಹೆಂಗಾಗುತ್ತೆ ಅಂತ.
ಹೆಂಗಿರುತ್ತೆ ಜನ್ಯ ಅದು?
ಇದ್ರಲ್ಲಿ ಹೆಂಗಾಯ್ತಾ ಹಂಗೆ.
ಗೋಪುರದ್ದು ಇದು, ಹೀರೋದು ಗೋಪುರದ್ದು 8 ಇದು. ನೋಡೋಣ ಇದ್ರದ್ದು, ನೋಡೋಣ ಇದು ಹೆಂಗಿದೆ ಏನು ಇದ್ರದ್ದು ಗೊತ್ತಾಗತ್ತೆ. ಓಕೆನಾ ಚಿನ್ನಿ? ನೆಕ್ಸ್ಟ್ ಗೋಪುರದಲ್ಲೇ ವಿಡಿಯೋ ತೆಗಿ ಚಿನ್ನಿ. ಏನೇನು ಒಂದೊಂದೇ ಬಾಕ್ಸ್ ತೆಗಿ ನೋಡೋಣ. ಇದನ್ನು ತೋರಿಸಿದು.
ಇದು ಬೆಲ್ಟ್.
ಇದು ತಲೆಗೆ ಹಾಕ್ಕೊಳೋದು ಇದು. ನೋಡೋಣ, ಇದು ಫುಲ್ ಅವರು ಆಲ್ಮೋಸ್ಟ್ ನಮಗೆ ಸೆಟ್ಟಾಗಿ ಕೊಟ್ಟಿದ್ದಾರೆ. ನೋಡೋಣ ಇದು ಹೆಂಗಿದೆ ಅಂತ. ಇದು ತೆಗಿ, ಇದ್ರೊಳಗಡೆ ಬಾಕ್ಸ್ ಒಳಗಡೆ ಏನೇನಿದೆ. ಈ ಕಡೆ ನಿಂತ್ಕೊ ಹಂಗೆ. ಹಾಂ, ತೆಗಿ, ಒಂದೊಂದೇ ತೋರಿಸು. ಇದು ಟೈಪಾಡ್ ಥರ ಕೊಟ್ಟಿದ್ದಾರೆ, ಅಂದರೆ ಸ್ಟಿಕ್ ಥರ. ಬಿಡೋದು, ಹಾಕೋದು, ಸೈಡ್ ಗಿಡು, ಸೈಡ್ ಗಿಡು, ಸೈಡ್ ಗಿಡ್ತೀನಿ. ಓಕೆ, ಆಮೇಲೆ ಚಾರ್ಜರ್ ವೈರ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಬ್ಯಾಟ್ರಿ ಕೊಟ್ಟಿದ್ದಾರೆ. ಓಕೆ, ಒಂದು ಬ್ಯಾಟ್ರಿ. ಆಮೇಲೆ ಒಂದು ಮೆಮೊರಿ ಕಾರ್ಡು ಕೊಟ್ಟಿದ್ದಾರೆ. ಹಾಂ, ಇರೋ ಮಗನೇ. ಆಮೇಲೆ ಅದು ಬಿಡು, ಅದು ಮ್ಯಾನ್ಯಲ್ಲು ಅದೆಲ್ಲ ಐತೆ. ಆಮೇಲೆ ತೆಗೀದು ಕ್ಯಾಮ್ರಾ ತೆಗಿ ನೋಡೋಣ. ನಿಧಾನಕ್ಕೆ ತೆಗಿ, ಹುಷಾರಾಗಿ ತೆಗಿ, ಹುಷಾರಾಗಿ ತೆಗಿ. ಹಾಂ, ತೆಗಿ, ನಿಧಾನಕ್ಕೆ ತೆಗಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬಾ, ಇಲ್ಲಿ ಬಾ ಚಿನ್ನಿ. ಏ ವಾವ್, ಇಲ್ಲಿ ಇದು <laughs> ಈ ಥರ ಇದೆ. ಇದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಹೆಂಗಿದೆ ಏನು ಅಂತ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನೋಡೋಣ, ಈ ಥರ ಇದೆ ಇದು. ನೋಡಿ, ತೋರಿಸ್ತೀನಿ ನಿಮಗೆ. ವಾವ್, ನೋಡ್ರಿ ಹಿಂಗಿದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನಾನು ಯೂಸ್ ಅಂತೂ ಗೊತ್ತೇ ಇಲ್ಲ ಇದ್ರ ಬಗ್ಗೆ, ನಮಗೆ ಗಂಧ ಗಾಳಿ ಏನೂ ಗೊತ್ತಿಲ್ಲ. ನೋಡೋಣ ಹೆಂಗಿದೆ ಏನು ಅಂತ ನೋಡೋಣ, ಇದ್ರದ್ದು ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ. ಹಿಡ್ಕೊ ಮಗನೇ, ಯಾವ್ದಾದ್ರು ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಇದೆ ಅಂದ್ಕೊತೀನಿ. ಬಾಯ್ ಬಾಯ್.